ಅಲ್ಲವಾ ಸುನೀತಾ, ನೀನರ ಒಂದಿಟ್ಟು ತಾಳ್ಮೆಯಿಂದ ಇರ್ಬೇಕಲ್ಲ. ಏನಿದು ಏನಿದು ಉಪ್ಪಿಟ್ಟಿನ ಕತಿ ಅಂತಿ ನಾನು.
ಕಾಕರ, ಕರೆನ ಭಾಳ ಹಶುವಾಗಿತ್ರಿ. ಮತ್ತೀಗ ರೊಟ್ಟಿನ ಮಾಡ್ಬೇಕಂದಿನ್ರಿ. ಮಾಡ್ಕೊಂಡ್ ಕುಂದ್ರಕರ ನಂಗೆ ಶಕ್ತಿ ಬೇಕಲ್ರಿ. ಅದಕ್ಕೆ ಒಂದು ಒಂದು ತುತ್ತು ಉಪ್ಪಿಟ್ಟು ಮಾಡಿದಿ ನೋಡ್ರಿ. ಅದ ದೊಡ್ಡ ಅಪರಾಧ ಆತ್ರಿ. ನಂಗೆ ಗೊತ್ತಾಗ್ಲಿಲ್ರಿ ಕರೆನ, ನಾನು ತಪ್ಪು ಮಾಡೀನ್ರಿ.
ತಡಿ ಸುನೀತಾ, ಒಂದ್ ನಿಮಿಷ ತಡಿ.
ರೀ.
ನಿಂದೇನು ತಪ್ಪ ಇಲ್ಲ. ನೀ ಯಾರ ಹತ್ರ ಯಾಕೆ ಕ್ಷಮೆ ಕೇಳಕತ್ತಿ ಈಗ? ಎದಕ್ ಕ್ಷಮಾಪಣೆ ಕೇಳಕತ್ತಿ ಹೇಳಿ ನೀನು?
ಅಂದ್ರ ಏನಣ್ಣ, ಏನಣ್ಣ ನಿನ್ ಮಾತಿನ ಅರ್ಥ? ಅಂದ್ರ ಈ ಮನೆಗೆ ನಾನೇನು ಸಂಬಂಧ ಇಲ್ಲನ? ಆ?
ಅವ ಹಂಗನ್ನಕತ್ತಿಲ್ಲ. ನೀನು ನಾದ್ನಿ, ಮನಿಗೆ ನಾದ್ನಿ ತರ ಇರು ಅನ್ನಕತ್ತಾನ. ನೀನು ಅತ್ತಿ ಅತ್ತಿ ತರ ಆಡಕತ್ತಿ ಅಂತ ಒಂದು ಮಾತಿನ ಮರ್ಮ. ಹೌದು ಸರಿತಾ, ಆಕಿ ನಿನಗ ಅತ್ತಿಯಮ್ಮ ಆಗ್ಬೇಕು. ಅದನ್ನು ಮರೆತು ನೀನು ಭಾಳ ಭಾಳ ಅಂದ್ರೆ ಭಾಳ ಅಸಹ್ಯ ಬೈದ್ ನೀನು. ನನಗೆ ಅದನ್ನ ಖರೇನ ನನಗ ತಡ್ಕೊಳಕ್ಕಾಗೋಲ್ದು. ಆಕೆ ಅಂತ ತಪ್ಪು ಏನೂ ಮಾಡಿಲ್ಲ. 2 ನಿಮಿಷ ನೀನ ತಾಳ್ಮೆಯಿಂದ ಕುತ್ಕೊಂಡು ಯೋಚನೆ ಮಾಡು.
ಬೇಡ, ಬೇಕಾಗೇ ಇಲ್ಲ. ಆತ, ಇಷ್ಟೆಲ್ಲ ಅವಮಾನ ಆದ್ರೆ ನಾನು ಆದ್ಮ್ಯಾಗ ಇನ್ನೇನು ನಾನು ಈ ಮನೆಗೆ ಇರೋದಿಲ್ಲ. ನೀನು ನಿನ್ನ ಹೆಂಡತಿ ಚಂದಗಿರಿ, ನಾನು ನನ್ನ ಗಂಡ ಹೋಗ್ತೀವಿ.
ನೋಡು, ನೀನು ನಾದ್ನಿ ಆಯ್ತಾ? ಆಕಿ ನನ್ನ ಹೆಂಡತಿ. ನನ್ನ ಹೆಂಡತಿ ಅಂದ್ರೆ ನಂದು ಕಷ್ಟ ಸುಖ ಎಲ್ಲದ್ರಾಗೂ ಆಕಿಗೆ ಅರ್ಧ ಪಾಲಿರುತ್ತ ಆಯ್ತಾ? ಅದನ್ನೇ ಅರ್ಥ ಮಾಡ್ಕೊ. ಈಗ ಹೆಂಗೆ ನಿಮ್ಮ ಮಾವರ್ಗೆ, ಈಗ ಹೆಂಗ ಮಾವರ್ಗೆ ನಿನ್ನ ಬಿಟ್ಟಿರಕ್ಕಾಗಲ್ಲಲ್ಲ, ಹಂಗ ನನಗೂ ನನ್ನ ಹೆಂಡತಿನ ಬಿಟ್ಟಿರಕ್ಕಾಗಲ್ಲ. ನನಗೂ ನನ್ನ ಹೆಂಡತಿ ಮರ್ಯಾದೆ ನನಗೂ ಮುಖ್ಯನ. ನೀನು ಅದನ್ನ ಅರ್ಥ ಮಾಡ್ಕೊ. ಆಕಿ ಈ ಮನೆಗೆ ಸೊಸೆಯಾಗಿ ಬಂದಿರ್ಬೋದು ಆತ. ನೀನ ಈ ಮನೆ ಯಜಮಾನಿ, ನಾನು ಒಪ್ಕೋತೀನಿ. ಆದ್ರ ಹಂಗಂತ ಹೇಳಿ ಬಾಯಿಗೆ ಏನ್ ಬರ್ತದ ಅದನ್ನ ಮಾತಾಡ್ಬೇಡ.
ಅಂದ್ರ ನಿನಗೀಗ ನಿನ್ನೆ ಮೊನ್ನೆ ಬಂದಿರೋ ನಿನ್ ಹೆಂಡತಿ ಮುಖ್ಯ ಆದ್ಲು, ನಾನೇ ನಿನೀಗ ಮುಖ್ಯ ಆಗ್ಲಿಲ್ಲ, ಹೌದಿಲ್ಲ? ಆತಳಪ್ಪ, ಆತ. ಇನ್ನಿಷ್ಟು ನೀ ಹೇಳಿದ ಮ್ಯಾಗ ನಾನು ಯಾಕೆ ಇನ್ ಯಾಕೆ ಈ ಮನೆಗಿರ್ಲಿ? ಇರೋದಿಲ್ಲ, ನೀನ ಇರು. ನೀನು ಆಪತ್ತು ನೀನು ಬೇಕು ಬೇಡ ನೋಡ್ಬೇಕಾದಾಗ ನಿನ್ ತಂಗಿದ್ಲು. ಈಗ ನಿನ್ನೆ ಮೊನ್ನೆ ಬಂದಿರೋ ನಿನ್ ಹೆಂಡ್ತಿ ಬೇಕಲ್ಲ, ಹೌದಿಲ್ಲ? ಹೌದಿಲ್ಲ?
ಸಾಕ್ ಸುಮ್ನಿರು ಸರಿತಾ, ಈಗೇನು ಆಗ್ಬಾರ್ದಾಗಿಲ್ಲ. ಒಂದು ಮಡಸ್ ಮಾರಿ ಉಪ್ಪಿಟ್ಟಿಗಿಂತ ಪರಿ ಮಾಡಬೇಡ, ಕೈ ಬಿಡು.
ನೀ ನನಗೆ ಮಾತು ಕೊಟ್ಟಿದ್ದಿಲ್ಲ, ನೀ ನನಗೆ ಮಾತು ಕೊಟ್ಟಿದ್ದಿಲ್ಲ. ಈ ಮನ್ಯಾಗ ಒಂದ್ ಏನಾರ ಕಡ್ಡಿನೂ ನಾ ಎತ್ತಿ ಹಾಕ್ಬೇಕಂದ್ರು ನನ್ನನ್ನು ಕೇಳ್ತೀನಿ ಅಂತ ಕೊಟ್ಟಿದ್ದೇ ಇಲ್ಲ ನೀ ನನಗೆ ಮಾತು. ಮತ್ತೆ ನನಗೆ ಹೇಳಲಾರ್ದ ಕೇಳಲಾರ್ದ ನೀನು ಮಾಡ್ಕೊಂಡು ಉಪ್ಪಿಟ್ಟ ಅಂದ್ರ ನನಗೇನು ಬೆಲೆ ಇಲ್ಲ, ನನಗೇನು ಬೆಲೆ ಇಲ್ಲ ಈ ಮನ್ಯಾಗ? ಹೇಳಿದ್ದೀನ್ರಿ, ಆದ್ರ ತಿನ್ನೋದು ಉಣ್ಣೋದಕ್ಕೂ ನೀವು ಹಿಂಗೆ ಹೇಳ್ತೀರಂತ ನಾ ಅನ್ಕೊಂಡಿದ್ದಿಲ್ಲ ಕರೆನ. ಈಗ ಆತ ಸಮಾಧಾನ ಆತ? ಹೋಗ್, ಹಾಲು ಕುಡ್ದು ಆರಾಮ ಮಕ್ಕೊಂಬಿಡು ಮನ್ಯಾಗ. ಹಾ, ನಾನು ನಿಮ್ಮ ಕಾಕ ಮನ್ಯಾಗ ಇರೋದಿಲ್ಲ. ಇನ್ನೇನೈತಿ ನಿನಗ? ನಿನಗೆ ಹೆಂಗಿಷ್ಟನೋ ಹಂಗ ಜೀವನ ಮಾಡ್ಬೋದು. ಹೋಗ್ ಹೋಗ್.
ನೀ ಇಂಥ ಪರಿ ಮಾತಾಡ್ತಿ ಅಂದ್ರೆ ಸರಿತಾ, ನಾನು ನನ್ನ ಹೆಂಡತಿನ ಎಲ್ಲರೂ ಹೋಗ್ಬಿಡ್ತೀವಿ. ನೀನು ಮಾವರ ಇಲ್ಲಿರ್ರಿ. ನಿಮ್ಮನ್ನ ಯಾಕೆ ಮನೆ ಬಿಟ್ಟು ಹೋಗಂತ ಹೇಳಿ? ಈ ಮನೆ ಮಗಳು ನೀನು, ನಿನಗೆಲ್ಲ ಅಧಿಕಾರನೂ ಈ ಮನ್ಯಾಗ ಇರಕೈತಿ. ಹಂಗಂದ್ರೆ ನಾನ ಇರಲ್ಲ ಬಿಡು. ನಾನು ನನ್ನ ಹೆಂಡತಿನ ಹೊರಗೆ ಹೋಗ್ತೀವಿ.
ರೀ, ಯಾಕೆ ಹಿಂಗ್ ಮಾತಾಡ್ತೀರಿ? ಹೋಗ್ಲಿ ಬಿಡ್ರಿ, ನಂದ ತಪ್ಪು ಬಿಡ್ರಿ.
ಅಯ್ಯೋ ಸುನೀತಾ, ನಿನಗೆ ಏನಾಗೈತಿ? ಇದ್ರೊಳಗ ಎಲ್ರಿಗೂ ಗೊತ್ತೈತಿ, ಆಕಿಗೂ ಗೊತ್ತಾಗಕತ್ತೈತೆ ಇಲ್ಲ ನನಗೆ ಗೊತ್ತಿಲ್ಲ. ಕಾಕ ಮಾವರ, ನೀವ ಹೇಳ್ರಿ. ಈಗ ನಿಮ್ ಮಗಳು ತಪ್ಪೈತೆ, ನಿಮ್ ಹೆಂಡತಿ ತಪ್ಪೈತೆ, ನೀವ ಹೇಳ್ರಿ. ನೋಡಪ್ಪ, ಇದ್ರಾಗ ತಪ್ಪು ಒಪ್ಪು ಬರೋದಿಲ್ಲ. ಈಗ ನಿನ್ ಏನ್ ತಪ್ಪಾತಂತ ಕೇಳಕತ್ತಾಳಲ್ಲ, ಮುಗಿಸ್ಬಿಡಿ ಇದು ಉಪ್ಪಿಟ್ಟಿನ ಜಗಳ ಇಲ್ಲಿಗೆ ಸಾಕು. ಮಾವರ, ನೀವು ಬಹಳ ಸ್ವಾರ್ಥಿ ಆಗತ್ತೀರಿ ನೋಡು. ಮನಿ ಅಂದ್ಮ್ಯಾಗ ಮಾತುಕತೆ ಆಗ್ತಿರ್ತಾವ. ಈಗ ಸುನಿತಾವ್ಗಿರಷ್ಟು ತಿಳುವಳಿಕೆ ನನಗೂ ಇಲ್ಲ, ನಿನಗೂ ಇಲ್ಲ, ನಿನ್ನ ತಂಗಿಗೂ ಇಲ್ಲ. ಆಕಿ ಸಂಸಾರ ಹೊಡಿಬಾರ್ದನ್ನ ಕಾರಣಕ್ಕ ತಪ್ಪಾತಂತ ಕೇಳಕತ್ತಾಳ, ಬಿಡು.
ಓಹೋ, ಹಿಂಗ? ಓ, ಭಾಳ್ ಮಾಡಿ ಭವಿಷ್ಯ ನಿನಗ ಇಂಥವೆಲ್ಲ ಬರ್ತಾವ ಅನ್ಸತ್ತೆ ಯೋಚನೆ, ನನಗ್ ಬರಲ್ಲ ನೋಡು. ಇಲ್ಲೂ ನೀನ ಒಳ್ಳೇಕಾಗ್ಬಿಟ್ಟಲ್ಲ. ನೀನು ಕದ್ದು ಉಪ್ಪಿಟ್ಟು ಮಾಡ್ಕೊಂಡಿದ್ದಿಲ್ಲ, ಯಾರಿಗೂ ಕಾಣವಲ್ದು. ಚಿಗವರ, ನಾನೇನ್ ಕಳ್ತನ ಮಾಡ್ಕೊಂಡಿಲ್ರಿ. ನಿಮಗೆ ಎಷ್ಟು ಈ ಮನೆಗೆ ಅಧಿಕಾರ ಐತೆ, ನನಗೂ ಅಷ್ಟು ಅಧಿಕಾರ ಐತ್ರಿ. ಧೈರ್ಯವಾಗೇನ ನನ್ನ ಮನಿ ಅಂತ ನಾ ಧೈರ್ಯದ ಮ್ಯಾಗ ನಾ ಮಾಡ್ಕೊಂಡಿನ್ರಿ. ನೀವು ಅಪಾದ್ನೆ ಹಾಕ್ತೀನಂತ ಇಂಥವೆಲ್ಲ ಹಾಕಕ್ ಬರ್ಬೇಡ್ರಿ ನೋಡ್ರಿ. ನೋಡಪ್ಪ, ನೋಡಣ್ಣ, ನೀನ್ ಹೆಂಡತಿ ಬಾಯಿ ನೋಡು, ಏಟು ಉದ್ದಾಗೈತ್ ನೋಡು, ನೀನ ನೋಡು.
ಆಕಿ ಮಾತಾಡಕತ್ತಿರ್ದಾಗ ಏನೂ ತಪ್ಪಿಲ್ಲ ಸರಿತಾ, ಕರೆಕ್ಟ್ ಮಾತಾಡತ್ತಾಳ ಆಕಿ. ನೋಡು, ಆಕಿ ಮನಿ ಅನ್ಕೊಂಡು ಆಕಿ ಮಾಡ್ಯಾಳ ತಿಂದ, ಅದ್ರ ನಂಗೆ ತಪ್ಪು ಅನಿಸ್ಬಲ್ದು. ನಿನಗೆ ಅನ್ಸೈತಿ ಅಂದ್ರೆ ನಿಂಗೆ ಏನ್ತೈತೆ ಅದನ್ನ ಮಾಡು. ಸುನೀತಾ, ನಡಿ ಒಳಗ. ಅಡಿಗೆ ಎಲ್ಲ ಮಾಡಿಟ್ಟಿಲ್ಲ?
ಹ್ಮ್.
ನನಗೆ ಊಟ ಬೇಡ, ಬಾ ನೀ ಬಾ, ಇಲ್ಲಿರಕ್ ಹೋಗ್ಬಿಡ ಬಾ. ನೀ ಬೇಕಾದ್ರೆ ಉಂಡು ಬರ್ತಿದ್ರು ಉಂಡು ಬಾ.
ಸರಿ ಬಿಡ್ರಿ, ತಡ್ರಿ ಚಿಗವರ, ಏನು ಮಾತಾಡಬೇಡ, ಏನು ಮಾತಾಡಕ್ ಬರ್ಬೇಡ. ನನ್ನ ನನ್ನ ಮಧ್ಯೆ ನನ್ನ ಮಧ್ಯೆ ಜಗಳ ತಂದಿಟ್ಟಕ್ ನೀನೇನು ಮಾತಾಡ್ಬೇಡ. ಈ ಸರಿ ನೀ ತಪ್ಪತ್ತಂದ್ರೆ ನಾನು ನಿನ್ನ ಕ್ಷಮಿಸೋದಿಲ್ಲ.
ಇದಕ್ಕ ಬುದ್ಧಿಗೇಡ್ತಾನ ಅನ್ನೋದಿಲ್ಲ, ಸೊಕ್ಕಂತಾರ ಸೊಕ್ಕು. ಸರಿತಾ, ಆಕಿ ತಪ್ಪಿಲ್ಲ ಅಂದ್ರು ನಿನ್ನ ಹತ್ರ ತಪ್ಪಾಯ್ತು ಅಂತ ಕೇಳ್ಬೇಕಂತ ನಿಂತಾಳ.
ಅಯ್ಯೋ, ನಿಮ್ಮ ಕೈ ಮುಗಿತೀನಿ, ಇಬ್ರು ಅಣ್ಣ ತಂಗಿ ಜಗಳ ಮಾಡಿ ನಿಲ್ಲಿಸ್ತೀರನ? ಸ್ವಲ್ಪ ಸುಮ್ಮನೆ ಇರ್ತೀರನ ರೀ? ನನ್ನ ಮೇಲೆ ಆಣೆ, ನೀವು ಒಂದು ಮಾತು ಮಾತಾಡಿದ್ರೆ ನನ್ನ ಮೇಲೆ ಆಣೆ. ಮುಗಿಸ್ರಿ ಇಲ್ಲಿಗೆ ಜಗಳನ. ನೋಡ್ರಿ ಚಿಗವರ.
ಬ್ಯಾಡ ಸುನೀತಾ, ಒಂದ್ ನಿಮಿಷ ಇರು.
ನನ್ನ ಮೇಲೆ ಆಣೆ ಅಂದೀನಿ, ನೀವು ಸುಮ್ಮನಿರಿ ಅಷ್ಟೇ. ಚಿಗವರ, ನಂದ ತಪ್ಪ್ರಿ ಆತ್ರಿ. ನಂಗೆ ಹಶುವಾಗಿದ್ದು ನಿಮ್ಗೆ ಹೇಳಬೇಕಾಗಿತ್ತು, ಅದು ನಂದ ತಪ್ಪು. ನೀವೇನು ಉಣ್ಬೇಡ ಅಂತಿದ್ದಿಲ್ಲ, ನಾ ಹೇಳ್ಬಿಟ್ಟು ನಾ ಮಾಡ್ಕೊಂಡಿದ್ರೆ ಶಣಕ್ಕಿದ್ದೆ. ನೀವು ಮುಂದೆ ಹೋದ್ಮೇಲೆ ಮಾಡ್ಕೊಂಡಿನಲ್ಲ, ಅದು ನಿಮಗೆ ಕಳ್ತನ್ಲಿದ್ದ ಉಪ್ಪಿಟ್ಟು ಮಾಡ್ಕೊಂಡಿನಿ ಅನ್ಸೈತಿ. ಆತ್ರಿ, ನನ್ನ ತಪ್ಪಾತು. ಇನ್ನೊಮ್ಮೆ ಈ ಥರ ಮಾಡಲ್ಲ. ನಂಗೆ ಏನು ಬೇಕಾದ್ರೂ ನಿಮ್ಮನ್ನು ಕೇಳ್ತೀನಿ ಆತ್ರಿ. ಈಗ ಅಣ್ಣ ತಂಗಿ ಜಗಳ ಮಾಡಬೇಡ್ರಿ, ಬಿಡ್ರಿ ಸಾಕು. ಮಾಡೋದೆಲ್ಲ ಮಾಡಿ ನಮ್ಮ ಅಣ್ಣನ ಮಧ್ಯೆ ನನ್ನ ಮಧ್ಯೆ ಬೆಂಕಿ ಹಚ್ಚಿ ಈಗ ಹಿಂಗಂತೇನ? ಮತ್ತೆ ನೀನ ಒಳ್ಳೆಕಾಗು, ನಾನ ಇರುದಿಲ್ಲ. ಬ್ಯಾಡ್ರಿ ಚಿಗವನ, ಹಂಗೆ ಅನ್ಬ್ಯಾಡ್ರಿ. ನನಗೆ ಆಪಾದನೆ ಬರೋದು ಬ್ಯಾಡ್ರಿ. ಬಂದ್ಲು ಹೊರಗ್ಲಾಕಿ ಮನೆಯಕ್ಕಿನ ಓಡಿಸಿದ್ಲ ಅಂತನ ಆಪಾದನೆ ನನಗೆ ಬರೋದು ಬ್ಯಾಡ್ರಿ. ತಪ್ಪಾಗೈತ್ರಿ ನಂದ. ಬೇಕಾದ್ರೆ ಕಾಲಿಗೆ ಬೇಕಾದ್ರೆ ಬೀಳ್ತೀನಿ.
ಸುನೀತಾ,
ಬಾಯಿ ಮುಚ್ತೀರೇನೋ? ಕಾಲಿಗೆ ಬೇಕಾದ್ರೆ ನಿಮಗೂ ಬಿದ್ದುಬಿಡ್ತೀನಿ. ನಿಮ್ಗೆ ಗೊತ್ತಾಗಂಗಿಲ್ಲ, ನಿಮ್ಗೆ ಗೊತ್ತಾಗಲ್ಲ. ಊರಾಗೆಲ್ಲ ಏನು ಮಾತಾಡ್ತಾರ, ಅದು ಏನು ಆಪಾದನೆ ಸಾಯತನ ನನಗೆ ಬರ್ತಾವವು. ಸ್ವಲ್ಪ ಸುಮ್ಮನಿರ್ರಿ. ನೋಡ್ರಿ ಚಿಗವರ,
ನೋಡ್ ಸರಿತಾ, ಹಠ ಮಾಡಬೇಡ. ಸುಮ್ಮನೆ ನಿನ್ ತಮ್ಮನ ಮನ್ಸಿಗೂ ನೋವು, ಅಕ್ಕಿ ಮನ್ಸಿಗೂ ನೋವು, ನಿನ್ನ ಮನ್ಸಿಗೂ ನೋವು. ಸುಮ್ಮನೆ ನಾ ಇರಾರ ನಾಲ್ಕು ಮಂದಿ ಚಂದಾಗ ನಕ್ಕಂತ ಆಡ್ಕೊಂತ ಇರೋಣ ಬಿಡು, ಹೋಲ್ ಬಿಡು.
ಏನಾರ ಮಾಡ್ಕೊರಿ. ಚಿಗವರ, ಅಡಿಗೆ ಆಗೈತ್ರಿ. ಚಿಗವರ, ಚಿಗವರ, ಕಾಕರ, ನೀರು ಕೊಡ್ತೀನಿ, ನೀವ ಉಣಿಸ್ಬಿಡ್ರಿ ಅವ್ರಿಗೆ.
ನೀನೇನು ತಲೆ ಕೆಡ್ಸ್ಕೊಬಿಡವ, ನಾ ಎಲ್ಲ ರಮೇಶಿ ಉಣಿಸ್ತೀನಿ. ಆಕಿ ಒಂಚೂರು ಮುಂಗೋಪ್ ಜಾಸ್ತಿ, ನೀನು ಹಂಗೆ ಮಾಡ್ಬೇಡ ತಾಯಿ. ಆಕಿ ಸಣ್ಣ ಸಣ್ಣ ವಿಷಯನೂ ನನ್ ಕೇಳೇ ಮಾಡ್ಲಿ ಅನ್ಕೋತಾಳ. ಮಾವರ, ನಿಮ್ ಹೆಂಡತಿನ ಎಲ್ಲದಕ್ಕೂ ಮ್ಯಾ ಕಟ್ಕೊಂಡ್ ಬರ್ಬ್ಯಾಡ್ರಿ ನೀವು. ನೋಡ್ರಿ, ಸಣ್ಣ ಸಣ್ಣ ವಿಷಯ ಇದು. ಅಕ್ಕಿ ಮನಿನೂ ಐತ್ರಿ, ಅಕ್ಕಿ ಮನಿನೂ ಐತಿ. ಈಗ ಎಷ್ಟು ಸರಿತಾಗ ಅಧಿಕಾರ ಐತಿ, ಸುನೀತಾಗೂ ಅಷ್ಟೇ ಅಧಿಕಾರ ಐತ್ರಿ. ಅದನ್ನ ನೀವು ನಿಮ್ ಹೆಂಡತಿಗೆ ಒಂದ್ ಸ್ವಲ್ಪ ಹೇಳ್ರಿ. ಆತು, ಸಮಾಧಾನ ಮಾಡ್ಕೋ, ನಾ ಮಾತಾಡ್ತೀನಿ. ಹಾ, ಹಂಗ ಮಕ್ಕೋಬೇಡ್ರಿ ಇಬ್ರು, ಉಂಡು ಮಕ್ಕೋರಿ. ಆಕಿ ಪಾಪ ಇಷ್ಟೊತ್ತು ನಿಂತು ಶೆಕ್ಯಾಗನು ಅಡ್ಗೆ ಮಾಡ್ಯಾಳ ಒಲ್ಯಾಗ, ಸುಮ್ಮನೆ ಅಲ್ಲದು. ಹಂಗ ಎಲ್ಲಾರು ಬಿಟ್ಟು ಅಡ್ಗಿನ ಹಾಳಾಗಕ್ ಬಿಟ್ಟು ಮಕ್ಕೊಂಡ್ರ ಅದು ಹೌದು ಅನ್ನೋದಲ್ಲ. ನಿಮ್ಮ ಸಿಟ್ಟನ್ನ ಯಾರು ಊಟದ ಮೇಲೆ ತೋರಿಸ್ಬೇಡ್ರಿ. ಹೋಗುವ, ಹಚ್ಕೊಟ್ಟು ಹೋಗುವ. ಸುನೀತಾ, ನಿನ್ನ ಗಂಡಗ.
ಹ್ಞೂ ರೀ ಕಾಕಾರ, ಆತ್ರಿ.
ಸುನೀತಾ.
ಹೇಳ್ರಿ.
ಸರಿತಾ ಹೇಳಿದ್ಲಂತನ ನಾನು ಇಲ್ಲಿಗೆ ಹಾಕ್ಸ್ಕೊಂಡಿದ್ದು. ಅಲ್ಲಿ ಒಬ್ಬತ್ನ ಇರ್ಬೇಕು, ಊಟದ್ದು ಅದರದ್ದು ಸಮಸ್ಯೆ ಆಗತ್ತಂತ ಹೇಳಿ. ಹೀಗೆ ಹೆಂಗೂ ನೀನು ಅದಿಯಲ್ಲ, ನಾ ಯಾವ್ದಾರ ಬೇರೆ ಊರಿಗೆ ಕೇಳ್ತೀನಿ. ಆದ್ರೆ ಒಂದು ವರ್ಷ ಅಂತರೂ ನನಗೆ ಬೇರೆ ಊರಿಗೆ ಟ್ರಾನ್ಸ್ಫರ್ ಆಗಲ್ಲ. ಮತ್ತು ನಂದಂತರೂ ಇಲ್ಲಲ್ಲ, ಮ್ಯಾಗ್ಲ ನನ್ನ ಮಾತು ಕೇಳೋದಿಲ್ಲ. ಹೆಂಗಾರ ನೀನು ಒಂದು ವರ್ಷ ನೀನು ಅನ್ಸೋಸ್ಕೋಬೇಕು ನೋಡುವ ಸರಿತಾನ್ ಜೊತೆಗೆ. ಕಷ್ಟ ಆದ್ರೆ ಹೇಳು, ಇದವ್ರಾಗ ಬೇಕಾದ್ರೆ ಬೇರೆ ಮನೆ ಮಾಡ್ಬಿಡೋಣ.
ಇಲ್ರಿ, ಕಷ್ಟ ಅಂತಲ್ಲ, ನಂಗೆ ಖರೇನ ನಂಗಷ್ಟ ಅನ್ಲಿ ನಂಗೆ ಬೇಸರ ಆಗೋದಿಲ್ಲ. ಇಡೀ ನನ್ನ ಕುಟುಂಬದಕ್ಕ ಅಂತಾರಲ್ಲ, ಅದಕ್ಕೆ ಬೇಸರ ಆಗತ್ತ. ನಮ್ಮವ್ವ ಎಂದೂ ಆ ಥರ ನನಗೇನು ಹೇಳಿಕೊಟ್ಟಿಲ್ಲ. ಹೌದು, ನಾವು ಬಡವ್ರು ಇರ್ಬೋದು, ನಮಗೆ ಕಷ್ಟ ಇರ್ಬೋದು, ಆದ್ರೆ ಮಾನ ಮರ್ಯಾದೆ ಬಿಟ್ಟು ಬದುಕ್ರಿ ಅಂತ ನಮ್ಮವನು ಕಲಿಸ್ಕೊಟ್ಟಿಲ್ಲ, ನಮ್ಮ ದೊಡ್ಡವನು ಕಲಿಸ್ಕೊಟ್ಟಿಲ್ಲ. ಹೆಂಗ ನಮ್ಮವ್ ನಮ್ಮನ್ನೆಲ್ಲಾರನ್ನೂ ಒಂದು ಪೆಟ್ಟಿಗೆಗೆ ಹಾಕಿ ಜೋಪಾನ ಮಾಡ್ಯಾಳ. ನಾವು ಯಾರ ಹತ್ರನೂ ಒಂದು ಮಾತು ಅನ್ಸ್ಕೊಂಡಿಲ್ಲ. ನಮ್ಮಮ್ಮ ಏನ್ರ ಅಂದ್ರೂ ನಾವು ತಲೆ ಕೆಡ್ಸ್ಕೊಂತಿದ್ದಿಲ್ಲ, ಯಾಕಂದ್ರೆ ನಮ್ಮವ್ವ ಅದಾಳಲ್ಲ ಜೊತೆಗಂತ. ಇಲ್ಲ, ನನಗಂತ ಯಾರೂ ಇಲ್ಲ. ಹೆಂಗಂದ ಸರ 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 ಅಂದು ಬಿಡ್ತಾರಲ್ಲ, ಭಾಳ ಬೇಸರ ಆಗತ್ತ. ನಾ ಏನಾರ ಮಾತಾಡಿದ್ರ ಅಂತಾರಲ್ಲ ಅಂತ ಸುಮ್ಮನೆ ಇರ್ತೀನಿ.
ಸರಿ, ಬೇಸರ ಮಾಡ್ಕೋಬೇಡ ಬಿಡು, ಹೋಗ್ಲಿ.
ಇದು ನನ್ನ ಗಂಡನ ಮನೆಯಲ್ಲ, ನಾನು ಪೆಟ್ಟು ಮಾಡ್ಕೊಂಡ್ ತಿಂದ್ರೆ ಇವ್ರಿಗೆ ಯಾಕೆ ಇಷ್ಟೊಂದು ತ್ರಾಸಾತು? ಮಾಡಿ ಕೊಟ್ಟಿದ್ದು ಅಲ್ಲ, ಅದನ್ನೆಲ್ಲ ಕೇಳ್ಬೇಕಾ ನಾನು? ನಂಗೆ ಅದೆಲ್ಲ ಗೊತ್ತಾಗ್ಲಿಲ್ಲಲ್ಲ, ಎಷ್ಟು ದೊಡ್ಡ ಜಗಳಕ್ಕೆ ನಾನೇ ಕಾರಣ ಆಗ್ಬಿಟ್ಟೆ. ಇಲ್ಲ, ಇನ್ನು ಮ್ಯಾಗ ಭಾರಿ ಹುಷಾರಾಗಿರ್ಬೇಕು. ಚಿಗವರ ಮನ್ಸಿಗೆ ನೋವು ಮಾಡ್ಲಾರ್ದಂಗ ನಾನು ನಡ್ಕೋಬೇಕು. ಹೌದು ಹೌದು. ಯಾಕ ಏನೋ ನಮ್ಮ ಅವ್ವನ್ ನೋಡ್ಬೇಕನ್ಸಕತ್ಬಿಟ್ಟೈತೆ.
ಈಗ ಏನಾರ ಹೋದೆ ಅಂದ್ರೆ ಮತ್ತೆ ಬೈದಾಡ್ ಕೂಗ್ಯಾಡ್ ಬಿಡ್ತಾರ ಚಿಗವರು. ಬೇಡ, ಈಗೇನು ಹೋಗಕ್ ಹೋಗಲ್ಲ. ಯಾಕ ಮನ್ಸಿಗೆ ಭಾಳ ತ್ರಾಸ ಆಕತೈತಿ. ಏನು ಮಾಡ್ಬೇಕು ಖರೇನ. ಲಕ್ಷ್ಮಿ, ಏ ಲಕ್ಷ್ಮಿ, ಹುಡುಗರು ಯಾಕ ಬಂದಿಲ್ಲ ನೋಡಿ ಇಟ್ಟತ್ತಾತ. ಲಕ್ಷ್ಮಿ, ಯಾಕ ಏನ್ ಬೇ ಕರ್ದೇನ? ಅಯ್ಯ ನಿನ್ನ ಚೀರಕತ್ತೀನಿ, ಕರಿಯಕತ್ತಿಲ್ಲ. ಏಟತ್ತಾತ್ ನಾನು ಲಕ್ಷ್ಮಿ ಲಕ್ಷ್ಮಿ ಅನ್ನಕ. ಏನು ಯೋಚನೆ ಮಾಡಕತ್ತಿದ್ದೆ? ಏನಿಲ್ಲವ, ಯಾಕ ಹೋಗ್ಬಿಡ್ಬೇಕಿತ್ತ. ನೀ ಅಂದಿದ್ದು ಖರೆ. ಇವತ್ತು ಮುಂಜಾನೆ ಹೋಗಿದ್ರೆ ಶಾಣರಿದ್ವಿ, ಈಗ ನೋಡಿದ್ರ ಹಿಂಗಾಗೈತಿ. ಯಾಕ ನನ್ನ ಮಗಳು ಭಾಳ ಅಂದ್ರೆ ಭಾಳ ಜ್ಞಾಪಕ ಬರಕತ್ತಾಳವ. ನೋಡು, ನೀನು ನಿನ್ನ ಗಂಡಂದಂತೂ ತಲೆ ಕೆಡ್ಸ್ಕೊಬೇಡ. ಆ ಮುದುಕಿ ಅದಾಳ, ಆಕಿನ ಓಡ್ಸೇ ಓಡಿಸ್ತಾಳ. ನಿನಗ ಪಾಪ ಅನ್ನಿಸ್ತಿರ್ಬೋದು, ಆದ್ರ ಸುಮ್ಮನಿರು. ಮಾಡಿದ್ದುಣ್ಣೋ ಮಾರಾಯ. ಏನ್ ಸುಮ್ಮನೆ ಅಲ್ಲಿ ಈಗ ನಾನು ನಿನ್ನ ಮದುವೆ ಆದ್ಮ್ಯಾಗನು ಏನು ಸುಮ್ಮನಿದ್ನ? ನನ್ನ ಮದುವೆ ಆದಾಗದು ಅದನ್ನ ಮಾಡ್ಯಾನ, ನಿನ್ನ ಮದುವೆ ಆಗಿನೂ ಅದನ್ನ ಮಾಡ್ತಾನ, ಈಗೂ ಅದನ್ನ ಮಾಡ್ತಾನ. ಮತ್ತು ಆಕಿ ಮುಂದೆ ಹೋಗಿ ಮತ್ತೆ ಯಾಕ ಅದು ಇದು ಅಂತಂದು ಜಂಬ ಕುಚ್ಕೋಬೇಕು? ಮತ್ತು ಆಕಿ ದೊಡ್ಡ ಗೌಡನ ಇರ್ಬೇಕು ಅಂತಂದು ಮಿಸಿ ನೋಡಿ ಬಂದಾಳ. ನೋಡಿದ್ರೆ ಆಮೇಲೆ ಗೊತ್ತಾಗೈತಿ ಹಿಂಗಂತಂದು. ಮತ್ತೆ ಬಿಡರಲ್ಲ ಅವರು. ಅವರೆಲ್ಲ ಹೆಂಗೆ ಹೇಳ್ಬೇಕು ನಾನು? ಬಿಡು, ಹೋಗ್ಲಿ. ಹೆಂಗಾರ ಮೇಕ ಮಾಡ್ಕೇವಲ್ರಕ್. ಈಗರ ಬುದ್ಧಿ ಬರ್ತಲ್ಲ. ಈಗರ ನಾನು ಎರಡು ಸ್ವಸ್ತ್ಯಾರು ಬಂಗಾರದಂತಾರು, ಇಂಥ ಕೊಜ್ಜೆಲ್ಲ ಇರ್ತಾರಂತ ಗೊತ್ತಾಗತ್ತಲ್ಲ. ಸುಮ್ಮನಿದ್ಬಿಡು. ನಾನು ನಿನ್ನೇನ ಕೇಳಿದೆ, ಹುಡುಗರೆಲ್ಲದರ? ಹುಡುಗರ? ಹುಡುಗರು ಅಯ್ಯ ಹೌದಲ್ಲ, ಏಟಾತ್ ಹೊತ್ತು? 8 ಗಂಟೆ ಆಗೈತಿ. ರೇಡಿಯೋದಾಗ ವಾರ್ತಾ ಬರ್ಕತ್ತ ತಿರುಗಿ. ಇನ್ನ ಬಂದಿಲ್ಲ ನೋಡಿ ಹುಡುಗರು. ಎಲ್ಲಿ ಹೋಗ್ಯಾರ ಇಬ್ರು? ಏ ಅದ ಬೀಡಿ ಕಟ್ಟಿ ಬಂದ್ ಕಟ್ಟಿದ್ರಲ್ಲ, ಅದು ಇನ್ನೊಂದು ಇಸಿದ್ವು. ಓಸು ಇಬ್ಬರು ಸೇರಿ ಮುಗ್ಸಿದ್ರು ಕಟ್ಟಿ ಚುಟ್ಟಾನ. ಅದಕ್ಕೆ ಕೊಟ್ಟು ರೊಕ್ಕ ಇಸ್ಕೊಂಡ್ ಬರ್ತೀವಿ ಅಂತಂದು ಹೋದ್ರು. ಭಾಳ ಮಾಡಿ ಭಾಳ ಮಂದಿ ಅದಾರ ಏನ, ಮತ್ತು ಎಣಿಸ್ ಎಣಿಸ್ ತಗೊಂತಾನಲ್ಲವ, ತಡ ಆಗೈತ್ ಕಾಣತ್ತೆ. ಇನ್ನೇನು ಬರ್ತಾರ. ಅಡಿಗಾಗೈತೆ ಅಕ್ಕ, ಬಾ ಊಟ ಮಾಡುವಂತೆ ಅಂತ. ಇಲ್ಲವಾ, ಹುಡುಗರು ಇಲ್ದ ನಾನೇನು ಉಣ್ಲಿ? ಬರ್ಲಾಳ ಎರಡು ಹುಡುಗರು ಬಂದು ಉಣ್ಣನಂತ. ಅದ್ರಾಗ ಏನೈತಿ? ಲೇ ಲಕ್ಷ್ಮಿ, ಲಕ್ಷ್ಮಿ! ಯಾಕ, ಇದು ನಮ್ಮ ಅತ್ತಿದಲ್ಲ ದನಿ? ಹೂನ ಲಕ್ಷ್ಮಿ, ಆಕಿದ ಇದು. ಆಕೆಗ್ ಬಂದು ಈಗ ಇಟತ್ನ್ಯಾಗ ಅದು 8ಕ್ಕ. ಅಯ್ಯ, ಆಕಿ ಉಂಡು ಮಕ್ಕಳ ಹೊತ್ತಿದ. ಎದಕ್ ಬಂದಿದ್ದಾಳ? ಹಾ?